ಕಾರ್ಯಾಂಗ ಮತ್ತು ಶಾಸಕಾಂಗದ ಮೂಲಕ ನಮಗೆ ನ್ಯಾಯ ಸಿಗದಿರುವ ಮಾತ್ರದಲ್ಲಿ ನಾವು ನ್ಯಾಯಾಂಗ ಹಾಗೂ ಪತ್ರಿಕಾಂಗದ ಮೊರೆ ಹೋಗುವಂಥದ್ದು ಅನಾನುಕೂಲತೆ ಇದೆ. ಅದಕ್ಕೋಸ್ಕರ ಇವತ್ತು ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲಾ ಮೊಬೈಲ್ ರಿಟೇಲರ್ ಅಸೋಸಿಯೇಷನ್ ವತಿಯಿಂದ ಮಂಗಳೂರಿನಲ್ಲಿ ಪತ್ರಿಕಾಗೋಷ್ಠಿಯನ್ನ ಆಯೋಜನೆ ಮಾಡಿದ್ದೇವೆ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂತ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಪತ್ರಿಕಾ ಮಿತ್ರರಿಗೂ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಗ್ರಾಹಕ ಗ್ರಾಹಕರಿಗೋಸ್ಕರ ಅಂಗಡಿಯ ಮಾಲೀಕರು ನಾವು ಬೀದಿಗಿಳಿತಾ ಇದ್ದೇವೆ. ಐಫೋನ್ನ I O S update ಆದ ನಂತರ ಗ್ರಾಹಕರಿಗೆ ಅವರು ತಗೊಂಡಂತ ಆಪಲ್ ಮೊಬೈಲ್ನಲ್ಲಿ ಗ್ರೀನ್ ಲೈನ್ ಬರುವಂಥದ್ದು, ಅದೇ ರೀತಿಯಲ್ಲಿ ಡಿಸ್ಪ್ಲೇ ಬ್ಲ್ಯಾಂಕ್ ಆಗುವಂತ ಸಮಸ್ಯೆ ಗ್ರಾಹಕರಿಗೆ ಉಂಟಾಗಿದೆ. ಅದನ್ನ ಗ್ರಾಹಕರು ಮ್ಯಾಪಲ್ನ ಸರ್ವಿಸ್ ಸೆಂಟರ್ನಲ್ಲಿ ಪ್ರಶ್ನಿಸಿದಾಗ ಗ್ರಾಹಕರಿಗೆ ಉಡಾಪೆ ಉತ್ತರಗಳನ್ನು ನೀಡಿ ಗ್ರಾಹಕರು ಅಂಗಡಿಯವರ ಬಳಿ ತಮ್ಮ ನೋವನ್ನು ತೋರಿಕೊಂಡದ್ರಿಂದ ನಾವಿವತ್ತು ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಗ್ರಾಹಕರ ಪರವಾಗಿ ಬೀದಿಗಿಳಿದು ಹೋರಾಟ ಮಾಡಲು ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲಾ ಮೊಬೈಲ್ ರಿಟೇಲರ್ ಅಸೋಸಿಯೇಷನ್ ನಿರ್ಧರಿಸಿದೆ. ಆ ಪ್ರಯುಕ್ತ ನಾಳೆಯ ದಿನ ಮಂಗಳವಾರ ನಾವು ಜ್ಯೋತಿ ಸರ್ಕಲ್ನಿಂದ ಹೊರಟು ಆಪಲ್ನ ಸರ್ವಿಸ್ ಸೆಂಟರ್ ಆದಂತ ಮ್ಯಾಪಲ್ನ ಮುಂಭಾಗದಿಂದ ಕ್ಲಾಕ್ ಟವರ್ನವರೆಗೆ ಶಾಂತಿಯುತವಾದ ಮೆರವಣಿಗೆಯಲ್ಲಿ ಸಾಗಿ ನಮ್ಮ ಬೇಡಿಕೆಯನ್ನ ಆಪಲ್ ಕಂಪನಿಯ ಮುಂದೆ ಇಡಲಿದ್ದೇವೆ. ಈ ಬೇಡಿಕೆಗಳು ಪೂರೈಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನು ರಾಜ್ಯದಾದ್ಯಂತ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಕೂಡ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲಾ ಮೊಬೈಲ್ ರಿಟೇಲರ್ ಅಸೋಸಿಯೇಷನ್ ಹಾಗೂ ನಮ್ಮ ಮಾತೃ ಸಂಸ್ಥೆಯಾದ All Over India Mobile Retailer Association ಹೋರಾಟವನ್ನು ಮಾಡಲಿದೆ. ಗ್ರಾಹಕರಿಗೆ ನೊಂದ ಗ್ರಾಹಕರು ನಾಳೆಯ ದಿನ ನಮ್ಮೊಂದಿಗೆ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸಲಿದ್ದಾರೆ. ಇನ್ಯಾರಾದರೂ ಈ ತರ ಸಮಸ್ಯೆಗಳನ್ನ ಮೊಬೈಲ್ನನ್ನ ಸ್ಥಳೀಯ ಅಂಗಡಿಗಳು ಬಿಟ್ಟು ಬೇರೆ ಎಲ್ಲಿಯಾದರೂ ತಗೊಂಡು ಅವರ ಸಮಸ್ಯೆ ಆಗಿದ್ರು ಕೂಡ ಅವರು ಕೂಡ ನಾಳೆಯ ದಿನಗಳಲ್ಲಿ ನಮ್ಮೊಂದಿಗೆ ಪ್ರತಿಭಟನಾ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಬಹುದು ಅಂತೇಳಿ ನಾವು ಜನರಿಗೆ ಈ ಮೂಲಕ ಕರೆಯನ್ನು ಕೂಡ ಕೊಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಈ ರೀತಿಯ ಸಮಸ್ಯೆಗಳು ಬಂದರೆ, ಯಾವುದೇ ಕಂಪನಿಯ ಮೊಬೈಲ್ನಲ್ಲಿ ಗ್ರಾಹಕರಿಗೆ ಏನಾದರೂ ತೊಂದರೆ ಆದರೆ ಗ್ರಾಹಕರ ಪರವಾಗಿ ಬೀದಿಗಿಳಿಲಿಕ್ಕೆ ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲಾ ಮೊಬೈಲ್ ರಿಟೇಲರ್ ಅಸೋಸಿಯೇಷನ್ ಮಾತ್ರ ರೆಡಿ ಇರುವ ಕಾರಣ ಗ್ರಾಹಕರು ಇನ್ನು ಮುಂದಿನ ದಿನಗಳಲ್ಲಿ ಬರುವಂತಹ ಹಬ್ಬ ಹರಿದಿನ ಹಾಗೂ ಇತರ ಶುಭ ದಿನಗಳಲ್ಲೆಲ್ಲ ಮೊಬೈಲ್ ಖರೀದಿಸುವುದಿದ್ರೆ ಸ್ಥಳೀಯ ಅಂಗಡಿಗಳಲ್ಲೇ ಖರೀದಿಸಿ ಎಂದು ಗ್ರಾಹಕರಿಗೆ ಈ ಮೂಲಕ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ. ಧನ್ಯವಾದ. ನಾನು ವಿವೇಕ್ ಜಿ ಸುವರ್ಣ, ರಾಜ್ಯ ಹಾಗೂ ಸುದ್ದಿ ಮತ್ತು ಮಾಧ್ಯಮ ನಿರ್ವಾಹಕರು ಆಮ್ರಾ, ಹಾಗೂ ನನ್ನ ಬಲಭಾಗದಲ್ಲಿ ಗುರುದತ್ ಕಾಮತ್, ಚೇರ್ಮನ್ ಆಫ್ ಡಿ ಕುಮ್ರಾ, ಹಾಗೂ ನನ್ನ ಎಡಭಾಗದಲ್ಲಿ ಸಲೀಂ, ಎಕ್ಸ್ ಚೇರ್ಮನ್ ಡಿ ಕುಮ್ರಾ, ಹಾಗೂ ನನ್ನ ಮತ್ತೊಂದು ಎಡಭಾಗದಲ್ಲಿ ಅಜಾರ್, ವೈಸ್ ಪ್ರೆಸಿಡೆಂಟ್ ಆಫ್ ಡಿ ಕುಮ್ರಾ, ಹಾಗೂ ನನ್ನ ಮತ್ತೊಂದು ಬಲಭಾಗದಲ್ಲಿ ರಾಜೇಶ್ ಮೇಬನ್, ಅಧ್ಯಕ್ಷರು ಡಿ ಕುಮ್ರಾ, ಹಾಗೂ ಶೈಲೇಂದ್ರ ಸರಳಾಯ, ಅಧ್ಯ ಎಕ್ಸ್ ಪ್ರೆಸಿಡೆಂಟ್ ಆಫ್ ಡಿ ಕುಮ್ರಾ, ಹಾಗೂ ಇಮ್ರಾನ್, present secretary of D Kumra. Thank you. ಏನಾದರೂ ಪ್ರಶ್ನೆ ಇದ್ರೆ.